ಸರ್ ಇತ್ತೀಚೆಗೆ ಮೇಲೆ ರೀಸೆಂಟ್ ಇಶ್ಯೂನಲ್ಲಿ ನಲ್ಲಿ ಕೆಲವೊಬ್ರು ಏನ್ ಹೇಳ್ತಾರೆ ಸಂಗೀತ ಅವ್ರದ್ದು ಪೇಯ್ಡ್ ಪ್ರಮೋಷನ್ ಆ ಅಂತ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರು ಬಹುಶಃ ಸಾಮಾನ್ಯ ಜನರಿಗೂ ಹಂಗ ಅನ್ಸೋಕ್ ಶುರುವಾಗಿದೆ ಈ ನಿಟ್ಟಿನಲ್ಲಿ ನಿಮ್ಗೆ ಹೇಗ ಅನಿಸ್ತಾ ಇದೆ ಸರ್ ನನಗೆ ನಿಜವಾ ಹೇಳ್ತಾ ಇದ್ದೀನಿ ನಾನು ಅದಕ್ಕೆ ಕಾಂಟ್ರವರ್ಸಿ ಏನೋ ಮಾತು ಹೇಳಂತ ಇಷ್ಟ ಇಲ್ಲ ಬಟ್ ಪೇಯ್ಡ್ ಪ್ರಮೋಷನ್ಸ್ ಅಂತ ಬಂದಾಗ ಓವರ್ ಆಲ್ ಹೊರಗಡೆಯಿಂದ ಹೋಗ್ಬೇಕಾದ್ರೆ ಒಂದಿಷ್ಟು ಜನರಿಗೆ ಹೇಳಿ ಪೇ ಮಾಡಿ ಅಥವಾ ಇನ್ನೆಲ್ಲ ಮಾಡಿ ಹೋಗ್ಬೇಕಾಗತ್ತಂತೆ ನಂಗೆ ಗೊತ್ತಿಲ್ಲ ಬಿಕಾಸ್ ಆಫ್ ನಾಟ್ ಪ್ರಮೋಷನ್ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಬಟ್ ಸಂಗೀತ ಅವ್ರಿಗೆ ಈಗ ಸಿಗುವಂಥ ಒಂದು ಸಪೋರ್ಟ್ ನೋಡಿದರೆ ಜಸ್ಟ್ ಪೇಯ್ಡ್ ಪ್ರಮೋಷನ್ ಮೇ ಬಿ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇದ್ರೂ ಈ ರೇಂಜ್ಗೆ ಬರೋಲ್ಲ ಈ ರೇಂಜ್ ಗೆ ಬರುವಂತ ಇದು ಮಲ್ಟಿಪ್ಲೈ ಮಲ್ಟಿಪ್ಲೈ ಡಿವೈಡ್ ಮಲ್ಟಿಪ್ಲೈ ಮಲ್ಟಿಪ್ಲೈ ಆಗೋ ತರ ಇದೆ ಸೊ ಜನರು ಇಷ್ಟಪಟ್ಟಿದ್ದಾರೆ ಓವರ್ ಆಲ್ ಜರ್ನಿ ಹಾಫ್ ವೇ ನಂತರ ಸಂಗೀತ ಆಡದಂತ ರೀತಿ ಆಗಲಿ ಒಂದು ಫೈಟಿಂಗ್ ಸ್ಪಿರಿಟ್ ಆಗಲಿ ಅವರ ಒಂದು ಆಟಿಟ್ಯೂಡ್ ಆಗ್ಲಿ ಅದನ್ನ ಇಷ್ಟಪಟ್ಟು ಪ್ರಮೋಟ್ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ ಇನ್ನೊಂದು ಆರೋಪ ಏನಂತಂದ್ರೆ ಪ್ರತಾಪ್ ಅವರು ಅಂದ್ರೆ ಅವರೇನೋ ಆಚೆ ಒಂದು ಹೆಲ್ತ್ ಇಶ್ಯೂ ಇಂದ ಆಚೆ ಬಂದ್ ಆದ್ಮೇಲೆ ಪ್ರತಾಪ್ ಅವ್ರನ್ನ ತಮ್ಮ ತಮ್ಮ ಅಂತ ಜಾಸ್ತಿ ಪ್ರೀತಿ ಮಾಡಿದ್ದಾರೆ ಅವರ ಇರೋ ಬೆಂಬಲ ನೋಡಿ ಅವರ ವೋಟಿಂಗ್ ಅವರು ಇಷ್ಟ ಆಗಿರೋದ್ ನೋಡಿ ಮುಂಚೆ ಅಷ್ಟು ಅವಿನಾಭಾವ ಸಂಬಂಧ ಇರಲಿಲ್ಲ ಅಂತ ಅಂತ ಆರೋಪ ಇದೆ ಅದಕ್ಕೆ ಏನು ಉತ್ತರ ಕೊಡ್ತೀನಿ ನಿಮಗೆ ಅನ್ನಿಸ್ತಾ ನಿಮ್ಗೆ ಜೊತೆ ಇದ್ದಾಗ ಸಿ ನಾನು ನೀವು ಹೇಳಿದಂತ ಭಾಗ ಆವಾಗ ನಾನು ಅಲ್ಲೇ ಇದ್ದೆ ಒಳಗಡೆನೇ ಇದ್ದೆ ಆ ಒಂದು ಇನ್ಸಿಡೆಂಟ್ ಆದಾಗ್ಲೂ ಆ ಕಣ್ಣಿನ ಒಂದು ನೀರ್ ಎರ್ಚೋ ಟಾಸ್ಕ್ ಅಲ್ಲಿ ಅವ್ರಿಗಿಬ್ಬರಿಗೂ ಏಟ್ ಆದಾಗ ಹೊರಗಡೆ ಹೋದಾಗ ಆಸ್ಪತ್ರೆಗೆ ಹೋಗಿ ಒಳಗಡೆ ಬಂದಾಗ್ಲೂ ನಾನು ಅಲ್ಲೇ ಇದ್ದೆ ಆ ಇನ್ಸಿಡೆಂಟ್ ಆದಾಗ ನಾನು ಬಿಗ್ ಬಾಸ್ ಒಳಗಡೆ ಇದ್ದಂತ ನಾನು ಒಬ್ಬ ಕಂಟೆಸ್ಟೆಂಟ್ ಸೊ ನಾನಲ್ಲಿ ನೋಡಿದಂತ ರೀತಿ ಏನಂದ್ರೆ ನನ್ಗನ್ಸಿದ್ದು ಸಂಗೀತ ಮತ್ತೆ ಪ್ರತಾಪ್ ಅವರಿಗೆ ಹೊರಗಡೆ ಹೋದಾಗ ತೀರಾ ನೋವಾಗಿತ್ತು ನೋವು ಅಂದ್ರೆ ಖಾಲಿ ಒಂದು ಏಟಿಂದ ಅಂತಲ್ಲ ಮನ್ಸಿಂದ ತುಂಬಾ ನೋವಾಗಿದೆ ಯಾಕಂದ್ರೆ ಅವರು ಆ ಒಂದು ಇಂದ ಮಾಡಿದಂತ ಒಂದು ಇದಂತ ಕಾಣಿಸ್ತು ಅವ್ರಿಗೆ ಅವ್ರಿಗೂ ಹಂಗೆ ಅನಿಸ್ತು ಸೊ ಒಳಗಡೆ ಬರ್ಬೇಕಾದ್ರೆ ನನಗೆ ನಾನ್ ನೋಡಿದ ಪ್ರಕಾರ ಸಂಗೀತ ಮತ್ತೆ ಪ್ರತಾಪ್ ಅವರು ಆ ಒಂದು ಡಿಸ್ ಡಿಸಿಷನ್ ತಗೊಂಡ್ರಿ ಇಬ್ರು ನಾವು ಈ ತರ ಒಂದು ಈ ರೇಂಜ್ಗೆ ಟಾರ್ಗೆಟ್ ಮಾಡಿ ಈ ರೇಂಜ್ಗೆ ನನ್ನ ಪುಷ್ ಒಟ್ಟಿಗೆ ಎದ್ದು ಒಟ್ಟಿಗೆದ್ದು ಸಾಧಿಸಿ ನಾವು ಏನಾದರೂ ಉತ್ತರ ಕೊಡಬೇಕು ಅಂತ ಒಂದು ಅವ್ರಿಗೆ ಡಿಸಿಷನ್ ತಗೊಂಡಿದ್ದಾರೆ ಅಂತ ನಂಗ್ ಅನಿಸ್ತು ಸೊ ಅಲ್ಲಿ ಸಂಗೀತ ಅವರು ಪ್ರತಾಪ್ನ ಯೂಸ್ ಮಾಡ್ಕೊಂಡಿದ್ದು ಅಥವಾ ಪ್ರತಾಪ್ ಸಂಗೀತನ ಯೂಸ್ ಮಾಡ್ಕೊಂಡಿದ್ದು ಅಂತ ಎಲ್ಲೂ ನನ್ಗೆ ಕಾಣ್ಸಿಲ್ಲ ಸೊ ಅವರು ಫೈಟಿಂಗ್ ಅಲ್ಲೇ ನಾವು ಮುಂದ್ಗಡೆ ಹೋಗೋಣ ಯಾಕಂದ್ರೆ ರೀಸೆಂಟ್ ಆಗಿ ಅವರು ತಿರ್ಗಾ ಅವರಿಗೆ ಒಂದು ಮನಸ್ತಾಪ ಬಂತು ಅದರಲ್ಲೂ ಸ್ವಲ್ಪ ಶಾರ್ಟ್ ಮಾಡಿದ್ದಾರೆ ಸೊ ಇಬ್ರು ಈಗ ನಾನು ಇದ್ರೂನು ನಾನು ಇನ್ನೊಬ್ಬ ಎಲ್ಲಾದ್ರೂ ಆಸ್ಪತ್ರೆ ಹೋಗ್ಬಿಟ್ಟು ಏನೋ ಒಂದು ಆ ಒಂದು ಮನ್ಸ್ ಮನ್ಸಲ್ಲಿ ನೋ ನೋವಾಗಿದ್ದಾಗ ನಾವು ಹೋಗ್ಬಿಟ್ಟು ಒಟ್ಟಿಗೆ ಇರೋಣ ನೋಡೋಣ ಏನ ಆಗತ್ತೆ ಅಂತ ಮುಂದೆ ಹೋಗೋಣ ಅಂತ ಡಿಸಿಷನ್ ತಗೊಳ್ಳೋದು ಸಹಜ ಸೊ ಐ ಥಿಂಕ್ ಅದರಲ್ಲಿ ಎಲ್ಲೂ ತಪ್ಪು ಕಾಣಿಸಿದೆ